ಸ್ಟಾರ್ಟಿಂಗಲ್ಲಿ eight hundred seven hundred rupees business per ಡೇನೂ ನೋಡಿದ್ದೀವಿ.
ಸೂಪರ್.
ಆ, ಈಗ ವೀಕೆಂಡ್ಸಲ್ಲಿ ನಾವು ಫಾರ್ಟಿ ಫಿಫ್ಟಿ ಕೆನೂ ನೋಡಿದ್ದೀರಿ. ಆ ಥರ ಏನಿಲ್ಲ.
ಓಕೆ, ಇವಾಗ
ಬಿಸ್ನೆಸ್ ಫೀಲ್ಡಲ್ಲಿ ನಿಮ್ಗೆಲ್ಲೂ ಈಸಿಯಾಗಿ ವರ್ಕೌಟ್ ಆಗೋ ಚಾನ್ಸೇ ಇಲ್ಲ. ಇಂಟರ್ನಲ್ ಆಗಲಿ ಎಕ್ಸ್ಟರ್ನಲ್ ಆಗಲಿ ಪ್ರಾಬ್ಲಮ್ಸ್ ಬರ್ತಾನೆ ಇರ್ತವೆ. ಆ, ಹೇಳ್ದಂಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಸೆಟಲ್ ಆಗೋಕ್ಕೆ.
ಹೌದು
ನೀವು ಒಂದು ಸ್ವಲ್ಪ ಸೆಟಲ್ ಆಗ್ತಾ ಬಂದಮೇಲೆ ಗ್ರೋತ್ ಆಟೋ ಆ್ಯಸ್ ಯೂಶುವಲ್ ಎಲ್ಲರ ಮನೇಲಿ ಹೆಂಗೋ ಚಿಕ್ಕ ವಯಸ್ಸಿಂದ ಕಿತ್ತಾಡ್ಕೊಂಡೇ ಬಂದಿದ್ವಿ.
ಹೌದು.
ಆಮೇಲೆ ಈಗ ಮೆಚುರಿಟಿ ಬಂದಮೇಲೆ ಗೊತ್ತಾಯಿತು, ಹೆಂಗಂದರೆ ಕಷ್ಟ ಬಂದಾಗ ಆ, ಬೇಕಾದವರೇ ನಿಲ್ಲೋದು. ಸೊ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಬೆಳೆದೇ ಬೆಳಿತೀವಿ.
ಹೌದು.
ರೀಸನ್ ಹೇಳ್ತೀನಿ, ಇಲ್ಲೇ ಬರ್ ಕಾಫಿನೂ ಮಾಡ್ತಿದ್ವಿ, ಬಟ್ ಇಲ್ಲೆಲ್ಲ ಸುತ್ತಮುತ್ತ ಕಾಫಿ ಟೀ ಅಂಗಡಿಗಳು ಜಾಸ್ತಿ ಇದ್ವು.
ಓಕೆ ಓಕೆ ಹೌದು ಹೌದು.
ನಮ್ಮಿಂದ ಅವ್ರ ಬಿಸ್ನೆಸ್ ಡೌನ್ ಆಗಬಾರ್ದು ಅನ್ನೋ ಒಂದು ರೀಸನ್ಗೆ ನಾವೀಗ ಕಾಫಿ ಟೀ ಅವಾಯ್ಡ್ ಮಾಡಿದ್ದೀರಿ.
ನಮಸ್ಕಾರ Karnataka, ನಿಮ್ಮೆಲ್ಲರಿಗೂ Karnataka ಕಿಚನ್ ಸ್ಟೋರೀಸ್ನ ಮತ್ತೊಂದು ಕತೆಗೆ ಸ್ವಾಗತ ಸುಸ್ವಾಗತ. ನಾವೆಲ್ಲರೂ ಯಾವುದಾದರೂ ದೂರದ ಊರಿಗೆ ಪ್ರಯಾಣ ಮಾಡಬೇಕಾದಾಗ ನಮ್ಮೆಲ್ಲರ ತಲೆಗೆ ಬರುವ ಮೊದಲ ಪ್ರಶ್ನೆನೇ ಊಟ ತಿಂಡಿ ಎಲ್ಲಿ ಮಾಡಬೇಕು ಅಂತ. ಯಾಕೆಂದ್ರೆ ಹೈವೇನಲ್ಲಿ ನೂರಾರು ಹೋಟೆಲ್ಗಳಿದ್ದರೂ ಹೈಜಿನಿಕ್ ಆಗಿ ಒಂದು ಒಳ್ಳೆ ಟೇಸ್ಟಿ ಫುಡ್ ಸಿಗೋದು ತುಂಬಾನೇ ಕಡಿಮೆ. ಆದರೆ ನಾವಿಂದು ಕೋಲಾರ ಹೈವೇನಲ್ಲಿ ಟ್ರಾವೆಲ್ ಮಾಡುತ್ತಿದ್ದಾಗ ಹೊಸಕೋಟೆ ಹತ್ತಿರ ನಮ್ಮ ಕಣ್ಣಿಗೆ ಬಿದ್ದಿದ್ದು ರೋಡ್ ಸೈಡಲ್ಲಿರುವ ಅಟ್ಟೂರು ಕಾಫಿ ಎಂಬ ಈ ಚಿಕ್ಕ ಫುಡ್ ಟ್ರಕ್. ಈ ಫುಡ್ ಟ್ರಕ್ನ ನಡೆಸ್ತಿರುವ ದಂಪತಿಗಳಿಬ್ಬರು ಹೈಲಿ ಎಜುಕೇಟೆಡ್ ಆದರೂ ಇನ್ನೊಬ್ಬರ ಹಂಗಿನಲ್ಲಿ ಕೆಲಸ ಮಾಡುವುದಕ್ಕಿಂತ ತಮ್ಮದೇ ಆದಂಥ ಸ್ವಂತ ಬಿಸ್ನೆಸ್ ಮಾಡಬೇಕೆಂದು ಒಂದು ಚಿಕ್ಕ ಗಾಡಿಯಲ್ಲಿ ಶುರು ಮಾಡಿದ ಈ ಫುಡ್ ಬಿಸ್ನೆಸ್ ಇವತ್ತು ದಿನಕ್ಕೆ ನಲವತ್ತರಿಂದ ಐವತ್ತು ಸಾವಿರ ದುಡಿಯೋ ಮಟ್ಟಕ್ಕೆ ಬೆಳೆಸಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಬನ್ನಿ, ಅವರ ಜೀವನದ ಹೈವೇನಲ್ಲಿ ಬಂದಂತ ಅಡೆತಡೆ ಸುಖ ಸಂತೋಷದ ಪ್ರಯಾಣದ ಕಥೆಯೊಂದನ್ನ ಅವರಿಂದಲೇ ಕೇಳಿ ತಿಳಿಯೋಣ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಜಶ್ವಂತ್ ಅಂತ.
Yashwant sir. Attur coffee start ಆಗಿ ಎಷ್ಟು ವರ್ಷ ಆಯಿತು ಸರ್?
ಅಪ್ರಾಕ್ಸಿಮೇಟ್ಲಿ ಒಂದು ಫೋರ್ ಇಯರ್ಸ್ ಆಗ್ತಾ ಬಂತು.
Four years.
Near by Covid time ಎಂಡಿಂಗಲ್ಲಿ start ಮಾಡಿದ್ವಿ.
ಓಕೆ, ಅವಾಗಿಂದನೂ ಹೊಸಕೋಟೆ ಈ ಥರ ಹೈವೇ ಮೇಲೆ ಇದೆ, Hosakote to Kolar.
ಹಾಂ, ಹೈವೇ ಮೊದಲು ಇಲ್ಲೇ ಒಂದು ಸ್ವಲ್ಪ ಒಂದು ಹಂಡ್ರೆಡ್ ಮೀಟರ್ಸ್ ಮುಂದೆ ಹಾಕಿದ್ವಿ ಬ್ರಿಡ್ಜ್ ಹತ್ರ.
Okay
ಈಗ ಹೈವೇ ಎಲ್ಲ ಕನ್ಸ್ಟ್ರಕ್ಟ್ ಆದಮೇಲೆ ಇಲ್ಲಿ ನಾವು ಲ್ಯಾಂಡ್ ಬಾಡಿಗೆದಲ್ಲಿ ಇಲ್ಲೇ ನಡೆಸ್ತೀವಿ.
okay ಫೋರ್ ಇಯರ್ಸ್ ಆಗಿದೆ ಅಂತಂದ್ರೆ ಆಲ್ಮೋಸ್ಟ್ ಇವಾಗ ಸೆಟ್ ಆಗಿರ್ಬೇಕು, ನಿಮ್ ಬಿಸ್ನೆಸ್ successful ಆಗಿ ರನ್ ಆಗ್ತಾ ಇರಬೇಕು.
ಹಾಂ, ಹ್ಞೂ ಯಾ ಎಲ್ಲ ಚೆನ್ನಾಗೇ ನಡೀತಿದೆ.
ಹೇಗ್ ನಡೀತಾ ಇದೆ ಸರ್?
ವೀಕ್ ಡೇಸು ಒಳ್ಳೆ ಬಿಸ್ನೆಸ್ ಇದೆ, ವೀಕೆಂಡ್ಸ್ ಒಳ್ಳೆ ಬಿಸ್ನೆಸ್ ಇದೆ.
Okay
Crowd gathering always as regular, ಏನು ಇಶ್ಯೂ ಇಲ್ಲ.
ಓಕೆ
ಸೊ ಎಲ್ಲ ಕಡೆಯಿಂದನೂ ಒಳ್ಳೆ ರಿವ್ಯೂಸ್ ಬರ್ತಿರೋದ್ರಿಂದ ನಾವು ಖುಷಿಯಾಗಿ ನಡೆಸ್ತಾ ಇದ್ದೀವಿ.
ಓಕೆ ನೀವು ಪ್ರಾಪರ್ ಹೊಸಕೋಟೆ ಅವರೇನಾ ಇಲ್ಲ?
ಹಾಂ, ಪ್ರಾಪರ್ ಹುಟ್ದಾಗಿಂದ ಅಪ್ಪ ಸಮೇತ ಹೊಸಕೋಟೆಯಿಂದ.
ಓಕೆ, ತಂದೆ ಹೆಸರು?
ಸೊ ತಂದೆ ಹೆಸರು ಸುಭಾಷ್ ಅಂತ.
ತಂದೆ ತಾಯಿ? ಓಕೆ, ಅವ್ರು ಏನು ಮಾಡ್ತಾ ಇರೋದು ಸರ್?
ಅವರು retired B M T C driver.
B M T C driver. Sir, ಯಾರು ಮೊದಲು ಶುರು ಮಾಡಿದ್ದು ಇದು? ಹೇಗೆ ಶುರು ಆಯಿತು ಸರ್ ಅಟ್ಟೂರ್ ಕಾಫಿ?
ಅದೇ ಅಣ್ಣವರು ಎಜುಕೇಷನ್ ಮುಗಿದ್ಮೇಲೆ out of I T field ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಈ ಫುಡ್ ಟ್ರಕ್ ಐಡಿಯಾ ಮಾಡಿದ್ರು.
ಓಕೆ.
ಯೂಶಲಿ ಬಿಸ್ನೆಸ್ ಸ್ಟಾರ್ಟ್ ಆದಮೇಲೆ ಡೌನ್ಫಾಲ್ ಇತ್ತು, ಈಗ ಗ್ರೋತು ಇದೆ.
ಹ್ಮ್ ಹ್ಮ್
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಲಾಸಲ್ಲಿ ನಡೀತು, ಆಮೇಲೆ ಬರ್ತಾ ಬರ್ತಾ ಕ್ರೌಡಿಂದ ಒಳ್ಳೆ ರಿವ್ಯೂಸ್ ಬರ್ತಾ ಬರ್ತಾ ಜನ ಬರೋದು ಜಾಸ್ತಿ ಆಯಿತು.
ಹ್ಮ್ ಹ್ಮ್
So right now I'm seeing it is a successful business.
Okay, ನಿಮ್ದೇನು ಎಜುಕೇಶನ್ ಆಗಿದೆ?
ಹಾಂ, ನಂದು ಇಂಜಿನಿಯರಿಂಗ್ ಫೈನಲ್ ಇಯರ್.
ಅಣ್ಣ ಅವ್ರು ಏನು ಮಾಡ್ತಿದ್ದಾರೆ ಸರ್?
ಅಣ್ಣವರು ಇಂಜಿನಿಯರಿಂಗ್ ಮುಗಿದು ಈಗ I ಟಿಯಲ್ಲಿ I think technical ಯಾವುದೋ ವರ್ಕಿಂಗಲ್ಲಿದ್ದಾರೆ.
ಓಕೆ, ಇಂಜಿನಿಯರಿಂಗ್ ಮಾಡಿ ಏನು ಇನ್ಸ್ಪೈರ್ ಸರ್ ಇದು ಈ ಥರ ಏನು ಮಾಡಬೇಕು ಅಂತ, ಏನಕ್ಕೋಸ್ಕರ ಇದಕ್ಕೆ ಸ್ಟಾರ್ಟ್ ಮಾಡಿದ್ರಿ?
ಆ್ಯಸ್ ಯೂಶ್ವಲ್ ಈಗ ನೀವು ಯಾವುದೇ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ಫಸ್ಟ್ ಇಂಜಿನಿಯರಿಂಗ್ ಮಾಡ್ತಿದ್ದಾರೆ.
ಹೌದು
ಆದ್ದರಿಂದ ನಾವು I T ಫೀಲ್ಡಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ದಿರ ನಾವು ಈ ಥರ ಬಿಸ್ನೆಸ್ ಫೀಲ್ಡ್ಗೆ ಸ್ಕಿಪ್ ಆಗೋಣ ಅಂತ ಅಷ್ಟೆ.
ಹೌದು. ಅಂದರೆ ನಿಮ್ಮ ಪ್ರಕಾರ ಎಜುಕೇಶನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಯಾ ಯಾಕೆ ಈ ಥರ ಏನೋ ಮಾಡ್ಬೋದು ಎಜುಕೇಶನ್ ಮಾಡಿನೂವೆ? ಸೊ ನಮ್ಗೆ ಎಜುಕೇಶನ್ ನಿಮ್ಮ ಪ್ರಕಾರ ಎಷ್ಟು important sir education?
Education as I think ಬೇಸಿಕ್ಸ್ವರೆಗೂ ಒಂದು ಸೊಸೈಟಿಲಿ ರೆಸ್ಪೆಕ್ಟ್ ಪಡೆಯೋಕ್ಕಷ್ಟೇ. ಅದು ಬಿಟ್ಟು ನೀವು way of living education depend ಆಗೋಲ್ಲ.
Okay okay
ಇದ್ದಾರೆ ಎಜುಕೇಷನ್ ಬೇಸ್ ಮೇಲೆ ಜಾಬ್ ಮಾಡೋರು ಇದ್ದಾರೆ. ಈ ಥರ ಔಟ್ ಆಫ್ ಎಜುಕೇಷನ್ ಬಿಸ್ನೆಸ್ ಆಗಲಿ, ಸ್ಟಾಕ್ ಮಾರ್ಕೆಟ್ ಆಗಲಿ, ಅದೆಲ್ಲ ಸಪ್ರೇಟು. ಸೊ ಹಂಗೋದ್ರೆ ನಿಮ್ಗೆ ಎಜುಕೇಷನು ಒಂದು ವೇ ಆಫ್ ಲಿವಿಂಗ್ ಅಷ್ಟೇ ಅದು.
ಓಕೆ.
ನೀವು ಅದು ಬಿಟ್ಟು ಬೇರೆ ಏನು ಬೇಕಾದ್ರೂ ಮಾಡ್ಬೋದು ಜೀವನದಲ್ಲಿ ಅಷ್ಟೆ.
ನಿಮ್ಮ ಪ್ರಕಾರ ಎಜುಕೇಶನ್ ಅನ್ನೋದು ಒಂದು ಜ್ಞಾನ, ಅದು ಒಂದು ನಮ್ಗೆ ತಿಳುವಳಿಕೆ, ಅದು ಎಲ್ಲ ಇತ್ತು ಅಂದ್ರೇನೆ ನಾವು ಈ ಥರನೂ ಮಾಡ್ಬೋದು ಎರಡೂನು ಅನ್ನೋ ನಿಮ್ಮ ಅನಿಸಿಕೆ.
ತಿಳುವಳಿಕೆ. ಹಾಂ ಹಾಂ
ಅಣ್ಣವ್ರು ಇವಾಗಲೂ ವರ್ಕ್ ಮಾಡ್ತಾ ಇದ್ದಾರೆ.
ಹಾಂ ವರ್ಕ್ ಮಾಡ್ತಿದ್ದಾರೆ ಪಾರ್ಟ್ ಟೈಮ್.
ಇದನ್ನ ಶುರು ಮಾಡಿದ್ದು ಅಟ್ಟೂರ್ ಕಾಫಿ ಅಂತ ಅವರೇನೆ ಫಸ್ಟ್ ಸ್ಟಾರ್ಟ್ ಮಾಡಿರೋದು.
ಅವರೇ ಸ್ಟಾರ್ಟ್ ಮಾಡಿದ್ದು.
ಸೊ ಈಗ ನೀವು ನಡೆಸ್ಕೊಂಡು ಹೋಗ್ತಿದ್ದೀರಾ ಇಲ್ಲ ಅವರು ಇದ್ದಾರೆ ಸರ್?
ಅವರು ಇದ್ದಾರೆ ಅವರು ಇದ್ದಾರೆ ಸ್ವಲ್ಪ I T ಫೀಲ್ಡೆಲ್ಲ ಪ್ಲಸ್ ಅದರ್ ಬಿಸ್ನೆಸ್ಸು ಇದೆ, ಅಲ್ಲಿ ಇಲ್ಲಿ ಬ್ಯುಸಿ ಇರ್ತಾರೆ.
Okay
ನಾವು ವೀಕೆಂಡ್ಸಲ್ಲಿ, ನಂದು ಇಂಜಿನಿಯರಿಂಗ್ ಆಗ್ತಾ ಬಂತು, ವೀಕೆಂಡ್ಸಲ್ಲಿ ಬಂದು ಸಪೋರ್ಟ್ ಮಾಡಿ, ಈ ಥರ ಕ್ರೌಡ್ ಜಾಸ್ತಿ ಇರುತ್ತಲ್ಲ ಹಾಗೆ.
okay okay okay. Weekend week days ಎಲ್ಲ ಯಾರು ನೋಡ್ಕೊಂತಾರೆ sir?
Week days workers ಇದೆ ma'am, like four five people ಇದ್ದಾರೆ, ಅವರೇ ಹ್ಯಾಂಡಲ್ ಮಾಡ್ತಿದ್ದಾರೆ.
Okay okay
ವೀಕೆಂಡ್ಸಲ್ಲಿ ಕ್ರೌಡ್ ಜಾಸ್ತಿ ಆಗೋದ್ರಿಂದ ಬಂದು ಸಪೋರ್ಟ್ ಮಾಡಿದ್ರೆ ಅವ್ರಿಗೂ ಆರಾಮಾಗಿರುತ್ತೆ ಅಂತ ಅಷ್ಟೆ.
ಓಕೆ ಸರ್, ನಾನು ಇನ್ನೊಬ್ರು ಲೇಡಿ ನೋಡಿದೆ, ಅವ್ರು ಏನಾಗಬೇಕು ಸರ್ ನಿಮ್ಮದಕ್ಕೆ?
ಹಾಂ, ಅವ್ರು ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ
ಸೊ ಅವರು ಏನು ಎಜುಕೇಶನ್ ಆಗಿದೆ ಏನು?
ಅವರು actually M B A final ಇಯರಲ್ಲಿ ಇದ್ದಾರೆ.
Okay
Right now I think business analytics ಏನೋ ಮಾಡ್ತಿದ್ದಾರೆ.
ಓಕೆ
ಅವರು ಅಷ್ಟೇ ಕಾಲೇಜ್ ನಡೀತಿರೋದ್ರಿಂದ ವೀಕೆಂಡ್ಸಲ್ಲಿ ಬಂದು ಅಣ್ಣಗೆ ಸಪೋರ್ಟ್ ಮಾಡಿ ಈ ಥರ Business help ಮಾಡ್ತಿದ್ದಾರೆ.
okay. So ನೀವು ಅಣ್ಣ ತಮ್ಮ ಎಲ್ಲ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ.
ಹಾಂ,
ಸೊ ಏನು ಹೇಳ್ತೀರಾ ಸರ್ ಈ ಬಾಂಧವ್ಯಕ್ಕೆ? ಯಾಕಂದ್ರೆ ಅಣ್ಣ ತಮ್ಮ ಅಂತಂದ್ರೆ ಈ ಲೆವೆಲ್ ನಿಂತ್ಕೊಳ್ಳೋಕೆ ಇರ್ಬೋದು, ಎಲ್ಲರ ಮನೇಲೂ ಫ್ಯಾಮಿಲಿ ಅಂದ ತಕ್ಷಣ ಇದ್ದೇ ಇರುತ್ತೆ, ಗೊತ್ತು ಅಣ್ಣ ತಮ್ಮ ಹುಡ್ದಾಗ ಹೇಗೆ ಆಮೇಲೆ ಹೇಗೆ ಅಂತ. ಹೇಗೆ ಸರ್ ನಿಮ್ಮ ಅಣ್ಣ ತಮ್ಮನ ಬಾಂಧವ್ಯ?
ನಾವು ಆ್ಯಸ್ ಯೂಶುವಲ್ ಎಲ್ಲರ ಮನೇಲಿ ಹೆಂಗೋ ಚಿಕ್ಕ ವಯಸ್ಸಿಂದ ಕಿತ್ತಾಡ್ಕೊಂಡೇ ಬಂದಿದ್ವಿ.
ಹೌದು
ಆಮೇಲೆ ಈಗ ಮೆಚುರಿಟಿ ಬಂದಮೇಲೆ ಗೊತ್ತಾಯಿತು ಹೆಂಗಂದರೆ ಕಷ್ಟ ಬಂದಾಗ ಬೇಕಾದವರೇ ನಿಲ್ಲೋದು. ಸೊ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಬೆಳೆದೇ ಬೆಳಿತೀವಿ.
ಹೌದು. ಅಂದ್ರೆ ನಾ ಏನಂತೀನಿ ಅಂತಂದ್ರೆ ಅಣ್ಣ ತಮ್ಮ ಅಂದ್ಮೇಲೆ ಜಗಳ ಎಲ್ಲ ಇದ್ದೇ ಇರುತ್ತೆ.
ಅದು ಮಾಮೂಲಿ,
ಸೊ ಕೊನೆಗಾಗೋರು ನಾವೇ, ನಮ್ಮ ಸಂಬಂಧಿಕರೇ ನಾವೇ, ಎಲ್ಲರೂ ಫ್ರೆಂಡ್ಸು ಆಗ್ತಾರೆ, ಬಟ್ ಕೊನೆಗೆ ರಿಲೇಷನ್ ಬಿಡಬಾರ್ದು ಅಂತ ನೀವ್ ಹೇಳ್ತಾ ಇದ್ದೀರಾ.
ಬಿಡಬಾರ್ದು ಅಷ್ಟೆ.
ಓಕೆ ಸರ್, ಅಟ್ಟೂರ್ ಕಾಫಿ ಅಂದ್ರೆ ಏನು ಸರ್ ಮೀನಿಂಗ್ ಅಟ್ಟೂರ್ ಕಾಫಿ?
ಇದು ಆ್ಯಕ್ಚುಲಿ ಅಟ್ಟೂರ್ ಅನ್ನೋದು ಇಲ್ಲೇ ಮುಂದೆ ಬರೋ ಊರು. ಅದು ಆ್ಯಕ್ಚುಲಿ ಅಲ್ಲಿ ಅಣ್ಣಗೆ ಅಲ್ಲಿ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಯೂಶ್ವಲಿ ನಾವು ಸ್ಟಾರ್ಟ್ ಮಾಡಿದ ಐಡಿಯಾನೇ ಅದು.
Okay. ಹ್ಮ್
ಕಾಫಿ, ಫಿಲ್ಟರ್ ಕಾಫಿ ಇಟ್ಟು ಆದರೂ ಹಂಗೆ ಡೆವಲಪ್ ಮಾಡ್ಕೊಂಡು ಹಂಗೆ ಹೋಗೋಣ ಅಂತ. ಆಮೇಲೆ ಏನಾಗ್ತಂದರೆ ಲೈಕ್ ಇರೋ ರೀಸನ್ ಹೇಳ್ತೀನಿ, ಇಲ್ಲೇ ಬರ್ ಕಾಫಿನೂ ಮಾಡ್ತಿದ್ವಿ, ಬಟ್ ಇಲ್ಲೆಲ್ಲ ಸುತ್ತಮುತ್ತ ಕಾಫಿ ಟೀ ಅಂಗಡಿಗಳು ಜಾಸ್ತಿ ಇದ್ವು.
ಓಕೆ ಓಕೆ ಹೌದು ಹೌದು.
ನಮ್ಮಿಂದ ಅವ್ರ ಬಿಸ್ನೆಸ್ ಡೌನ್ ಆಗಬಾರ್ದು ಅನ್ನೋ ಒಂದು ರೀಸನ್ಗೆ ನಾವೀಗ ಕಾಫಿ ಟೀ ಅವಾಯ್ಡ್ ಮಾಡಿದ್ದೀರಿ. ಅದಕ್ಕೆ ಟಿಫನ್ಸಲ್ಲೇ ಸ್ಟಕ್ ಆಗಿದೆ.
ಯಾಕಂದ್ರೆ ಅಟ್ಟೂರ್ ಕಾಫಿ ಅಂತಿದೆ, ನೀವು ಜಾಸ್ತಿ ಎಲ್ಲ ಬೇರೆನೇ ಇದೆ, ಇಡ್ಲಿ ದೋಸೆ ಎಲ್ಲ, ಅದಕ್ಕೆ ಕೇಳಿದ್ದು.
ಹೇಳಿದ್ನಲ್ಲ ಮ್ಯಾಮ್, ಈ ರೋಡಲ್ಲಿ ನಿಮಗೆ ಒಂದು ಮೂರು ನಾಲ್ಕು ಟೀ ಶಾಪ್ ಕಾಫಿ ಶಾಪ್ ಸಿಗುತ್ತೆ.
ಹೌದು.
ಅವರೆಲ್ಲ ಪೆಟ್ಟಿಗೆ ಅಂಗಡಿ ಅಂದರೆ ಅವ್ರ ಲಿವಿಂಗ್ ಅದು. ನಾವು ನಾವು ನಮ್ದಿಟ್ಟು ಅವ್ರ ಬಿಸ್ನೆಸ್ ಲಾಸ್ ಮಾಡಿ ಅದೊಂದು ರೀಸನ್ಗಷ್ಟೇ ನಾವು ಅವಾಯ್ಡ್ ಮಾಡ್ತೀವಿ.
ಹ್ಮ್ ಸರ್, ಈ ಟ್ರಕ್ ಎಲ್ಲ ಡಿಸೈನ್ ಹೆಂಗ್ ಮಾಡಿದ್ರಿ ಸರ್? ಏನಾಯ್ತು, ಏನ್ ಪ್ರೈಸ್ ಆಯ್ತು? ಯಾಕಂದ್ರೆ ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ.
ಮ್ಯಾಮ್ ಪ್ರೈಸಿಂಗ್ ಇಲ್ಲ ಇಲ್ಲ ಅಣ್ಣನೇ ಬಿಸ್ನೆಸ್ಸಲ್ಲಿ ಮನಿ ಇನ್ವೆಸ್ಟ್ಮೆಂಟ್ ಆಗಲಿ ಹ್ಯಾಂಡ್ಲಿಂಗ್ ಆಗಲಿ ಅದೆಲ್ಲ ಏನೇ ಆಗಲಿ ಅಣ್ಣ ನೋಡ್ಕೊಂಡಿದ್ದಾರೆ.
ನಿಮ್ದು ಐಡಿಯಾನ ಇದೆಲ್ಲ, ಅಣ್ಣಂದೇನ?
ಅದಕ್ಕೆ ಬಿಸ್ನೆಸ್ಸು ಇನ್ನು ಮೇಂಟೆನೆನ್ಸ್ ಆಗಲಿ ಇಲ್ಲಾಂದರೆ ಮನಿ ರೊಟೇಷನ್ ಆಗಲಿ ಅದು ಅದಕ್ಕೆ ಹೆಲ್ಪ್ ಮಾಡ್ತಾರೆ.
ಓಕೆ, ಸೂಪರ್ ಸರ್.
ನಮ್ದು ಏನಿದ್ರು ಇಲ್ಲಿ ನಾರ್ಮಲ್
ಅಣ್ಣ ಅತ್ತಿಗೆಗೆ ಸಪೋರ್ಟಿವ್ ಆಗಿ ನೀವಿದ್ದೀರಾ. ಪಾಪ ಅವ್ರ ಕ್ಯಾಮ್ರಾ ಮುಂದೆ ಬರಕ್ ಇಷ್ಟ ಪಡ್ಲಿಲ್ಲ, ಸೊ ಇಲ್ಲಿ ಸರ್ ಪರವಾಗಿಲ್ಲ. ಅಟ್ಟೂರ್ ಕಾಫಿ ಸ್ಟಾರ್ಟ್ ಮಾಡಿದ್ರಿ, ಓಕೆ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲ ಕಷ್ಟ ಅಂತ ಇದ್ದೇ ಇರುತ್ತೆ. ತ್ರೀ ಟು ಫೋರ್ ಇಯರ್ಸ್ ಆಯ್ತು ಅಂತಂದ್ರಿ. ನಾನು ಕಸ್ಟಮರ್ ಹತ್ರ ಫೀಡ್ಬ್ಯಾಕು ತಗೊಂಡೆ. ಈ ಕಡೆ ಹೊಸಕೋಟೆಯಿಂದ ಈ ಕಡೆ ಬೇರೆ ಬ್ಯಾಂಗ್ಳೂರಿಂದ ಹೊಸಕೋಟೆ ಮೇಲೆ ಎಲ್ಲಿ ಹೋಗೋರೆಲ್ಲರೂ ಇಲ್ಲಿ ಸ್ಟಾಪ್ ಮಾಡಿ ತಿಂತೀವಿ, ಚೆನ್ನಾಗಿದೆ ಅಂದ್ರು. ಈ ತರ ನಿಮ್ಗೆ ಒಂದೇ ಟೇಸ್ಟ್ ಕೊಡಕ್ಕೆ ಅಣ್ಣ ಏನಾದ್ರು ಇದಕ್ಕೂ ಮುಂಚೆ ಕುಕ್ಕಿಂಗ್ ಏನಾದ್ರು ಮಾಡ್ಕೊಂಡಿದ್ರಾ?
ಆ ಥರ ಏನಿಲ್ಲ.
ಒಂದೇ ಟೇಸ್ಟು ಕೊಡಕ್ಕೆ ಸಾಧ್ಯ ಇಲ್ಲ ಸರ್. ಯಾಕಂದ್ರೆ ಈ ತರ ಮಾಡ್ತಿದ್ದೀರ ಅಂದ್ರೆ ಏನ್ ನಿಮ್ಮ
ಇರೋದು ಹೇಳ್ತೀನಿ, ಅಣ್ಣಗೆ ಆ್ಯಕ್ಚುಲಿ ಯಾವುದೇ ಥರ ಕುಕ್ಕಿಂಗ್ ಪ್ರೊಫೆಷ್ನಲಿ ಯಾವುದೇ ಥರ ಕೋರ್ಸ್ ಆಗಲಿ ಏನೂ ತೊಗೊಂಡಿರಲಿಲ್ಲ.
ಓಕೆ
ಆ್ಯಸ್ ಯೂಶ್ವಲ್ ಹೇಳಿದ್ನಲ್ಲ, ಒಂದು ಬಿಸ್ನೆಸ್ ಸ್ಟಾರ್ಟಪ್ ಥರನೇ ಇದು ಸ್ಟಾರ್ಟ್ ಆ ಪ್ಯಾಷನಿಂದ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ರು.
ಪ್ಯಾಷನ್ ಅಂತ ಸ್ಟಾರ್ಟ್ ಮಾಡಿದ್ರು.
ಆ ಸ್ಟಾರ್ಟಿಂಗಲ್ಲಿ ಏನು ಟೆಸ್ಟ್ ಇದೆಯೋ ಅದೇ ಥರ ಕುಕ್ಕಿಂಗ್ ನಾವು ಕಾಂಪ್ರಮೈಸ್ ಆಗೋಕೆ ಹೋಗಿಲ್ಲ ಕ್ವಾಂಟಿಟಿ.
ಹೌದು ಹೌದು
ಆ್ಯಸ್ ಯೂಶ್ವಲ್ ಪ್ರೈಸಿಂಗ್ ಎಲ್ಲ ಬೆಳೀತಾ ಇರುತ್ತೆ, ಆದರೆ ಅದರಿಂದ ನಾವು ಪ್ರೈಸ್ ಕಡಿಮೆ ಮಾಡಿ ಕ್ವಾಂಟಿಟಿ ಕಡಿಮೆ ಮಾಡೋದಾಗಲಿ ಇಲ್ಲ ಕ್ವಾಲಿಟಿ ಕಡಿಮೆ ಮಾಡೋದಾಗಲಿ ಯಾವುದೇ ಥರ ಮಾಡೋಕ್ಕೋಗಿಲ್ಲ.
ಹೌದು ಹೌದು.
ಮೊದಲೇ ಹೇಗಿತ್ತೋ ಈಗಲೂ ಹಾಗೆ ನಡೆಸ್ತಾ ಇದ್ದೀವಿ.
ನಿಮ್ಗೆ ಶುರು ಆದ ತಕ್ಷಣ ಈ ತರ ಹೈವೇ ಮೇಲೆ, ಯಾಕಂದ್ರೆ ಸ್ಟ್ರಗಲ್ ಇರುತ್ತೆ ಸರ್ ಈ ತರ ಹೈವೇ ಮೇಲೆ ಹಿಂಗ್ ಸೈಡಲ್ಲಿ ಮಾಡಿದ್ರೆ, ಏನಾದ್ರು ಫೇಸ್ ಮಾಡಿದ್ರ ಇಲ್ಲ ತುಂಬಾ ಈಸಿಯಾಗಿ ನಡೆದೋಯ್ತೆ ಸರ್ ಇವೆಲ್ಲ?
ಬಿಸ್ನೆಸ್ ಫೀಲ್ಡಲ್ಲಿ ನಿಮಗೆಲ್ಲೂ ಈಸಿಯಾಗಿ ವರ್ಕೌಟ್ ಆಗೋ ಚಾನ್ಸೇ ಇಲ್ಲ. ಇಂಟರ್ನಲ್ ಆಗಲಿ ಎಕ್ಸ್ಟರ್ನಲ್ ಆಗಲಿ ಪ್ರಾಬ್ಲಮ್ಸ್ ಬರ್ತಾನೆ ಇರ್ತವೆ. ಹೇಳ್ದಂಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಸೆಟಲ್ ಆಗೋಕ್ಕೆ.
ಹೌದು,
ನೀವು ಒಂದು ಸ್ವಲ್ಪ ಸೆಟಲ್ ಆಗ್ತಾ ಬಂದಮೇಲೆ ಗ್ರೋತ್ ಆಟೋಮೆಟಿಕ್ಕಾಗಿ ಸ್ಟಾಗ್ನೆಂಟಾಗಿ ಹೋಗ್ತಿರುತ್ತೆ.
ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಯಾಕಂದ್ರೆ ಜನಕ್ಕೆ ಏನಂತ, ಏ ಇಲ್ಲಿ ತುಂಬಾ ಕ್ರೌಡ್ ಇದೆ, ಓ ಚೆನ್ನಾಗಿ ನಡೀತಾ ಐತೆ, ಇವ್ರು ನಾವು ಈ ತರ ಒಂದ್ ಮಾಡ್ಬಿಡೋಣ, ಒಂದ್ ಟ್ರಕ್ ಹಾಕ್ಬಿಡೋಣ.
ಹಂಗಲ್ಲ, ಈಗ ನೋಡಿ ಯಾವುದೇ ಬಿಸ್ನೆಸ್ ಆಗಲಿ ನಮ್ಮದು ಫುಡ್ ಬಿಸ್ನೆಸ್ ಯೂಶಲಿ ಸೀಸನಲ್ಲಿ ಇರುತ್ತೆ.
ಓಕೆ,
ಸೊ ಈಗ ನಿಮಗೆ ಸಮ್ಮರ್ ಅಂದರೆ ಸಮ್ಮರ್ ಹಾಲಿಡೇಸು, ಜನ ರಜೆ ಇರುತ್ತೆ, ಓಡಾಡ್ತಿರ್ತಾರೆ, ಬಿಸ್ನೆಸ್ಸು ಚೆನ್ನಾಗಾಗುತ್ತೆ. ಅದೇ ರೈನಿ ಸೀಸನ್ ಸ್ಟಾರ್ಟ್ ಆಯ್ತು ಅಂದ್ಕೊಳ್ಳಿ, ಮಳೆ ಬರುತ್ತೆ, ಜನರು ಓಡಾಡೋದು ಕಡಿಮೆ.
ಹೌದು
ಫುಡ್ ಬಿಸ್ನೆಸ್ಸಲ್ಲಿ ನೀವು ಒಂದೇ ಸಲ ಜಾಸ್ತಿ ಕ್ವಾಂಟಿಟಿ ಮಾಡಿಬಿಡ್ತೀರ, ಜನ ತೊಗೊಂಡಿಲ್ಲ ಅಂದರೆ ನೀವು ಮಾಡಿರೋ ಪ್ರಾಫಿಟಲ್ಲಿ ಉಳಿದಿರೋ ಊಟ ಲಾಸ್ ಆಗೋಗ್ಬಿಡುತ್ತೆ.
ಹೌದು ಹೌದು ಸರ್, ಹೌದು.
ಆದ್ದರಿಂದ ನೀವು ಪ್ರೀ ಪ್ಲ್ಯಾನಿಂಗ್ ಅನ್ನೋದು ಇರಬೇಕು.
ಓಕೆ
ಸೊ ಹಾಗಿದ್ರೆ ಆರಾಮಾಗಿ ಬಿಸ್ನೆಸ್ಸು ನೀವು ನೋಡ್ಕೋಬೋದು ಅಷ್ಟೇ.
ಓಕೆ. ಈ ಸಪೋಸ್ ಏನಾದ್ರು ಉಳ್ಕೊಂಡ್ಬಿಟ್ರೆ ನೀವ್ ಏನ್ ಮಾಡ್ತೀರಾ ಸರ್?
ಬೇರೆ
ಹೇಳಕ್ಕಾಗಲ್ಲ, ಯಾಕಂದ್ರೆ ಹೈವೇನಲ್ಲಿ ಕೆಲವೊಂದ್ಸಲ ನಡೆಯುತ್ತೆ, ಕೆಲವು ನಡೆಯಲ್ಲ.
ಕ್ವಾಂಟಿಟಿ ಜಾಸ್ತಿ ಇದ್ದರೆ ನಾವು ಯೂಶಲಿ ಡೊನೇಟ್ ಮಾಡಿಬಿಡ್ತೀವಿ, ಬಟ್ ತುಂಬ ಕಡಿಮೆ ಕ್ವಾಂಟಿಟಿ ಇದ್ದರೆ ಏನು ಮಾಡೋಕ್ಕಾಗಲ್ಲ.
ಓಕೆ, super sir. At least waste ಮಾಡೋ ಬದಲು ಯಾರಿಗಾರು ಡೊನೇಟ್ ಮಾಡಿದ್ರೆ ಅದು ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ.
ಹಾಂ ಅಷ್ಟೇ.
ಶುರುನಲ್ಲಿ ನೀವು ಎಷ್ಟು ಅಂದ್ರೆ ಇಡ್ಲಿ ಎಲ್ಲ ಎಷ್ಟರಿಂದ ಸ್ಟಾರ್ಟ್ ಮಾಡಿದ್ರಿ, ಇವತ್ತು ಎಷ್ಟು ರನ್ ಆಗ್ತಾ ಇದೆ?
ಹಂಗೋದ್ರೆ ನಾವು ಸ್ಟಾರ್ಟಿಂಗಲ್ಲಿ eight hundred seven hundred rupees business per ಡೇನೂ ನೋಡಿದ್ದೀವಿ.
ಸೂಪರ್.
ಈಗ ವೀಕೆಂಡ್ಸಲ್ಲಿ ನಾವು ಫಾರ್ಟಿ ಫಿಫ್ಟಿ ಕೆನೂ ನೋಡಿದ್ದೀರಿ, ಆ ಥರ ಏನಿಲ್ಲ.
ಓಕೆ, ಅಂದ್ರೆ ಅಪ್ರಾಕ್ಸಿಮೇಟ್ ಇಲ್ಲಿ ಈಗ ಎಷ್ಟು ನಡೀತಿದೆ?
ಬಟ್ ಹೇಳ್ದಂಗೆ
ಅವಾಗೂ ಇವಾಗೂ ಚೆನ್ನಾಗಿ ರನ್ ಆಗ್ತಿದೆ ಅಂದ್ರೆ?
ಮ್ಯಾಮ್ I think ಡೀಸೆಂಟಾಗಿ ನಡೀತಿದೆ.
ಓಕೆ,
ನಾವು ಓವರ್ ಎಕ್ಸಾಜರೇಟು ಮಾಡೋಂಗಿಲ್ಲ. ನಾವು ಹಾಂ ಆಲ್ರೆಡಿ ಪ್ಲಸ್ ವರ್ಕರ್ಸ್ ಇದ್ದಾರೆ, ಅವ್ರ ಪೇಮೆಂಟು ಅಲ್ಲಿ ಇಲ್ಲಿ ಲೈಕ್ ಬ್ಯಾಲೆನ್ಸ್ ಆಗುತ್ತೆ.
ಯಾಕಂದ್ರೆ ಎಲ್ಲರೂ ವರ್ಕಿಂಗ್ ಇದ್ದೀರಾ ಆಲ್ರೆಡಿ. ಓಕೆ
ಜಾಸ್ತಿ ಏನು ಪ್ರಾಫಿಟು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಎಲ್ಲ ಒಬ್ಬೊಬ್ರು ಒಂದೊಂದು ಫೀಲ್ಡಲ್ಲಿ ಇದ್ದೀರಿ.
ಓಕೆ ಹ್ಮ್
ಮೇಯ್ನ್ ಬಿಸ್ನೆಸ್ ಎಲ್ಲ ವರ್ಕರ್ಸ್ ನೋಡೋದ್ರಿಂದ ನಿಮಗೆ ಪ್ರಾಫಿಟ್ ರೇಷಿಯೋನು ಕಡಿಮೆ ಬೀಳುತ್ತೆ.
ಹುಡುಗರೆಲ್ಲ ಎಲ್ಲಿಂದ ಬರ್ತಾರೆ ಸರ್ ವರ್ಕರ್ಸ್ ಎಲ್ಲ?
ಮೋಸ್ಟ್ಲಿ ಇಲ್ಲೇ ಲೋಕಲ್ ಅವ್ರು ಇರ್ತಾರೆ, ಇಲ್ಲಾಂದರೆ ಜಾಬ್ ಹುಡ್ಕೊಂಡ್ ಬಂದಿರ್ತಾರೆ, ಅವ್ರಿಗೆ ಪ್ರೊವೈಡ್ ಮಾಡ್ತೀವಿ ಆ ಥರ ಅಷ್ಟೇ.
ಓಕೆ, ಬೇರೆ ಬೇರೆ ಊರಿಂದ. ಓಕೆ ಸರ್, ಇದು ಹೊಸಕೋಟೆ ಅಂದ ತಕ್ಷಣ ಎಲ್ಲರಿಗೂ ಪರ್ಸ್ನಲಿ ನನಗೂ ಕೂಡ ಬಿರಿಯಾನಿ, ನಾನ್ ವೆಜ್ಜು ಈ ಥರದ್ದೇ ಫೇಮಸ್ ಇದೆ. ನೀವ್ಯಾಕೆ ವೆಜ್ ಸ್ಟಾರ್ಟ್ ಮಾಡಿದ್ದೀರಾ? ನಿಮ್ಮಲ್ಲಿ ಬಿರಿಯಾನಿ ಏನು ಏನು ಸ್ಪೆಷಲ್ಲು? ನೀವು ಯಾವ ಬಿರಿಯಾನಿ ಮಾಡ್ತೀರಾ?
ಮ್ಯಾಮ್ ಒಂದೇ ರೀಸನ್ ಏನಂದರೆ ಆಲ್ರೆಡಿ ಹೊಸಕೋಟೆಯಲ್ಲಿ ತುಂಬ ನಾನ್ ವೆಜ್ ಬಿರಿಯಾನಿ ಅಂಗಡಿಗಳಿದ್ದಾವೆ. ನಾವು ಒಂದು ಸ್ವಲ್ಪ ಯುನೀಕ್ ಆಗಿರ್ಬೇಕಂದ್ಬಿಟ್ಟು ವೆಜ್ ಬಿರಿಯಾನಿ ಸ್ಟಾರ್ಟ್ ಮಾಡಿದ್ದು. ಸೊ ಅದರಲ್ಲಿ ವೆಜ್ ಅಂದರೆ ನಾವು ಫಸ್ಟ್ ಐಡಿಯಾ ಬಂದಿದೆ ಮಶ್ರೂಮ್.
Okay
so ಒಂದು ಯುನೀಕ್ನೆಸ್ ಇರೋದ್ರಕ್ಕಿಂತ ನಾವು ಮಶ್ರೂಮ್ ಬಿರಿಯಾನಿನ ಅಡ್ಯಾಪ್ಟ್ ಮಾಡ್ಕೊತೀವಿ.
okay
ಆ ಮಶ್ರೂಮ್ ಬಿರಿಯಾನಿ ಸ್ಟಾರ್ಟ್ ಮಾಡಿದ್ಮೇಲೆ ಒಳ್ಳೆ ರಿವ್ಯೂಸ್ ಬಂತು.
okay
so ನಾವು ಅದನ್ನು ಹಂಗೆ ಬರ್ತಾ ಬರ್ತಾ ಅದನ್ನೇ ಹೋಟೆಲಲ್ಲಿ ಯೂಸ್ ಮಾಡಿಕೊಂಡು
okay super sir, ಏನೇನು ಸಿಗುತ್ತೆ ನಿಮ್ಮಲ್ಲಿ?
ಇಡ್ಲಿ ರೈಸಲ್ಲಿ ಒಂದು three four items, lemon rice regular ಆಗಿರುತ್ತೆ.
ಹ್ಞೂ
Based on days pulao, tomato bath, ಮೆಂತೆ ಬಾತು, ಆ ಥರ ರೈಸ್ ಐಟಮ್ ಚೇಂಜ್ ಆಗ್ತಾ ಇರುತ್ತೆ. ಆಮೇಲೆ ದೋಸೆ ಯೂಶ್ವಲ್ ಇರುತ್ತೆ, ಸೆಟ್ಟು, ಖಾಲಿ, ಪ್ಲೇನು, ಮಸಾಲೆ, ಗೀ, ಬಟರು, ಪೂರಿ ಇರುತ್ತೆ.
ಓಕೆ
ವಡೆದಲ್ಲಿ ಉದ್ದಿನ ವಡೆ, ಮಸಾಲ ವಡೆ.
ಓಕೆ
ಇನ್ನು ವೀಕೆಂಡ್ಸಲ್ಲಿ ನಮ್ಮ ಸ್ಪೆಷಲ್ಲು ಮಶ್ರೂಮ್ ಬಿರಿಯಾನಿ. ಸೊ ಅದೆಲ್ಲ ಮಾರ್ನಿಂಗ್ ಫೈವ್ ತರ್ಟಿ ಸಿಕ್ಸಿಗೆ ಸ್ಟಾರ್ಟ್ ಆಗುತ್ತೆ ಮಶ್ರೂಮ್ ಬಿರಿಯಾನಿ.
ಓಕೆ
ಅದು ಬೇಸ್ಡ್ ಆನ್ ಕ್ರೌಡ್, ಒಂದೊಂದು ಸಲ ಸೆವೆನ್ ತರ್ಟಿ ಏಯ್ಟಿಗೆ ಎಂಡ್ ಆಗುತ್ತೆ, ಒಂದೊಂದು ಸಲ ನೈನ್ವರೆಗೂ ಇರುತ್ತೆ. ಹಾಗೆ
ಓಕೆ ಯಾವತ್ತಾರು ರಜಾ ಮಾಡ್ತೀರಾ ಸರ್, ಇಲ್ಲ ಕಂಟಿನ್ಯೂ ವೀಕ್ ಡೇಸಲ್ಲಿ?
ಕಂಟಿನ್ಯೂ ಇರುತ್ತೆ, ಯಾವುದು ರಜೆ ಇಲ್ಲ.
ಓಕೆ, ಏನು Timings sir?
Timing normal weak ಡೇಸಲ್ಲಾದರೆ ನಿಮಗೆ ಸಿಕ್ಸಿಗೆ ಸ್ಟಾರ್ಟ್ ಆಗುತ್ತೆ. ಅಪ್ರಾಕ್ಸಿಮೇಟ್ಲಿ ವೀಕ್ ಡೇಸಲ್ಲಿ ನಾವು ಮಧ್ಯಾಹ್ನ ಊಟ ಸಮೇತ ಇಡ್ತೀವಿ.
Okay
so ಸಂಜೆ ಒಂದು ಫೋರ್ವರೆಗೂ ಸಿಗುತ್ತೆ ನಿಮಗೆ.
okay
ಅದೇ ವೀಕೆಂಡ್ಸಲ್ಲಿ I mean like ಬರೀ ಸಂಡೇ ಮಾತ್ರ ಬರೀ ಮಾರ್ನಿಂಗ್ ಟಿಫನ್ಸ್ ಇರುತ್ತೆ. ಫೈವ್ ತರ್ಟಿಗೆ ಸ್ಟಾರ್ಟ್ ಆದರೆ ಟೆನ್ ತರ್ಟಿ ಲೆವೆನ್ ತರ್ಟಿವರೆಗೂ ಇರುತ್ತೆ ಟಿಫನ್ಸ್.
ಓಕೆ ಸರ್, ಕೊನೆಯದಾಗಿ ನಾನು ನೋಡಿದ್ದು ಅಣ್ಣ ಸ್ಟಾರ್ಟ್ ಮಾಡಿದ್ದು ಅಂದರೆ ಅದಕ್ಕೆ ಅವ್ರು ನಿಂತ್ಕೊಂಡಿದ್ದಾರೆ. ಅವ್ರ ಬಗ್ಗೆ, ಅಣ್ಣ ಬಗ್ಗೆ ನಿಮಗೆ ನಿಮ್ಮ ಪರ್ಸ್ನಲ್ ಆಗಿ ನಿಮ್ಮ ಅಭಿಪ್ರಾಯ ಏನು ಸರ್?
ನಾ ಅವ್ರದ್ದು ಆ್ಯಕ್ಚುಲಿ ಲವ್ ಮ್ಯಾರೇಜ್.
ಓ ಸೂಪರ್ ಅಲ್ಲ?
ಹಾಂ, ಏನಂದರೆ ಅಂಡರ್ಸ್ಟ್ಯಾಂಡಿಂಗು ಕಪಲ್ಸಲ್ಲಿ ಅಷ್ಟು ಈಸಿಯಾಗಿ ಬರಲ್ಲ.
ಹೌದು ಸರ್.
ಯೂಶ್ವಲಿ ಹೆಂಗಿರ್ತಾರೆ ಅಂದರೆ ಕಪಲ್ಸ್ ಒಬ್ಬರು ದುಡಿದ್ರೆ ಒಬ್ಬರು ಮನೇಲಿ ನೋಡ್ಕೊಳೋದು ಆ ಥರ ಇರ್ತಾರೆ.
ಹ್ಞೂ
ಇಲ್ಲಿ ಇಬ್ಬರು ಬಿಸ್ನೆಸ್ ಮೈಂಡೆಡು, ಇಬ್ಬರು ಪ್ಯೂರ್ ಸಪೋರ್ಟಿವು, ಇಬ್ಬರು ಒಟ್ಟಿಗೆ ಡೌನ್ಫಾಲ್ ನೋಡಿದ್ದಾರೆ, ಪ್ರಾಫಿಟ್ ನೋಡಿದ್ದಾರೆ.
ಹೌದು. Okay
ಆದ್ದರಿಂದ ನಾ ಯಾವುದೇ ಥರ ಕ್ರೆಡಿಟ್ ತೊಗೊಳಕ್ಕೂ ಆಗಲ್ಲ, ಯಾಕಂದರೆ ಅಷ್ಟು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆ ಕಪಲಲ್ಲಿ.
okay super sir. Sir price ಏನು ಸರ್ ನಿಮ್ಮದು? ಏನಿಂದ ಸ್ಟಾರ್ಟ್ ಆಗುತ್ತೆ?
ನಮ್ಮದು ಇಡ್ಲಿ ರೈಸು ಎಲ್ಲ ಫಾರ್ಟಿ ಇದೆ, ದೋಸೆ ಫಿಫ್ಟಿ, ಸೆಟ್ ಆಗಲಿ ಪ್ಲೇನು, ಖಾಲಿ, ಮಸಾಲೆ.
ಹ್ಞೂ
ಅದೇ ಗೀ ಬಟರು ಕಾರಮು, ಎಕ್ಸ್ ಗೀ ಕಾರಮು ಅವೆಲ್ಲ ಸೆವೆಂಟಿ ಇದೆ. ಮಶ್ರೂಮ್ ಬಿರಿಯಾನಿ ಏಯ್ಟಿ ಇದೆ ಪ್ರೈಸಿಂಗು, ಪೂರಿ ಸಮೇತ ಫಾರ್ಟಿ. ಇನ್ನು ಮಸಾಲ ವಡ ಆ್ಯಂಡ್ ಉದ್ದಿನ ವಡ, ಮಸಾಲ ವಡ ಫೈವ್, ಉದ್ದಿನ ವಡ ಟೆನ್ ಹಾಗೆ.
ಸೂಪರ್ ಸರ್, ಯಾವ್ಯಾವ ಥರ ಕಸ್ಟಮರ್ಸ್ ಬರ್ತಾರೆ ಇಲ್ಲಿ?
ಮ್ಯಾಮ್ ನಮಗೆ ಎಲ್ಲ ಥರ ಕಸ್ಟಮರ್ಸು ಬರ್ತಾರೆ. ಅಂದರೆ ಟಿ ವಿ ಎಸ್ ಎಕ್ಸೆಲಿಂದ ಜಾಗ್ವಾರು ಎಲ್ಲ ಈ ಥರ ಸ್ಟ್ಯಾಂಡರ್ಡ್ಸೇ ಇಲ್ಲ ಹೋಟೆಲ್ಗೆ ಎಲ್ಲ.
ಓಕೆ ಓಕೆ ಲೇಬರ್ಸ್ ಕೂಡ ಇದ್ದಾರೆ, ನಾನು ನೋಡಿದೆ.
ಹಾಂ, ಹೇಳ್ತೀನಿ, ಟೇಸ್ಟ್ಗೋಸ್ಕರ ಬರೋರು ತುಂಬ ಜನ ಇದ್ದಾರೆ.
ಓಕೆ
ಸೊ ನೀವು ಒಬ್ಬರು ಟೇಸ್ಟ್ಗೋಸ್ಕರ ಬರ್ತಿರೋರು ಯಾವುದೇ ಥರ ಸ್ಟ್ಯಾಂಡರ್ಡ್ ನೋಡಲ್ಲ.
ಹೌದು ಹೌದು
ಫುಟ್ಪಾತ್ ಹೋಟ್ಲಾಗಲಿ, ಫೈವ್ ಸ್ಟಾರ್ ಹೋಟ್ಲಾಗಲಿ ಬಂದೇ ಬರ್ತಾರೆ. ಸೊ ನಮ್ಮ ಹೋಟ್ಲಲ್ಲಿ ನಾವು ಸ್ಟ್ಯಾಂಡರ್ಡ್ ಬೇಸ್ ಮೇಲೆ ಯಾರಿಗೂ ಸರ್ವ್ ಮಾಡಲ್ಲ.
ಓಕೆ
ಎಲ್ಲರಿಗೂ ಒಂದೇ ಪ್ರೈಸಿಂಗ್, ಎಲ್ಲರಿಗೂ ಒಂದೇ ಫುಡ್. ಸೊ ಕಸ್ಟಮರ್ wise ಏನೂ ಇಲ್ಲ ಪ್ರಾಬ್ಲಮ್.
ಓಕೆ ಓಕೆ ಸರ್, ಕೊನೆಯದಾಗಿ ನಮ್ಮ ಯಂಗ್ಸ್ಟರ್ಸ್ಗೆಲ್ಲ ಏನು ಹೇಳ್ತೀರಾ ಸರ್? ಈ ಥರ ಒಂದು ಬಿಸ್ನೆಸ್ ಮಾಡಬೇಕು ಅಂತಂದ್ರೆ ಏನು ಇನ್ಸ್ಪೈರ್ ಹೀಗೆ ಮಾಡ್ಬೋದಾ ಏನು? ಸೊ ನೀವು ಎಜುಕೇಶನ್ ಆಗಿ ಇಂಜಿನಿಯರಿಂಗ್ ಎಲ್ಲ ಮಾಡಿ ಎಲ್ಲರೂ ಅವರೇ ಫೀಲ್ಡಲ್ಲಿ ಇದ್ದೀರಾ ಈಗ. ಸೊ ಈ ಥರನು ಹೇಗೆ ಏನು ಅವ್ರು ಒಂದೆರಡು ಮಾತು ಕೊನೆಯದಾಗಿ.
ಬಿಸ್ನೆಸ್ ಆದರೆ ನೀವು ಯಾವ್ದು ಬಿಸ್ನೆಸ್ ಬೇಕಾದ್ರೂ ಮಾಡ್ಬೋದು. ಒಟ್ಟಿನಲ್ಲಿ ಇಂಡಿವಿಜುವಲ್ ಆಗಂತೂ ಬಿಸ್ನೆಸ್ಸಲ್ಲಿ ನಿಲ್ಲೋದು ಕಷ್ಟ.
ಓಕೆ
ಒಂದು ಬ್ಯಾಕ್ಗ್ರೌಂಡ್ ಸಪೋರ್ಟ್ ಆಗಲಿ ಇಲ್ಲ ಫ್ಯಾಮಿಲಿ ಸಪೋರ್ಟ್ ಆಗಲಿ ಇದ್ದರೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ.
ಓಕೆ
ಪ್ಲಸ್ ಮಾಡೋ ಬಿಸ್ನೆಸ್ಸು ಆ ಥರ ಇಂದ ಆಗಲಿ, ಏನೋ ಮೋಟಿವೇಶನಿಂದ ಅಲ್ದಿರ ಡಿಸಿಪ್ಲಿನಿಂದ ಅದು ಮಾಡಿದ್ರೆ ಆ್ಯಕ್ಚುಲಿ ಸಕ್ಸೀಡ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.
ಹೌದು, ಅದು ಅಷ್ಟೇ ಎಫರ್ಟು ಕೂಡ ಹಾಕಬೇಕು ಅದರಲ್ಲಿ.
ಎಫರ್ಟ್ ಜಾಸ್ತಿ ಇರಬೇಕು. ಪ್ಲಸ್ ಏನೋ ಒಂದು ಬಿಸ್ನೆಸ್ ಅಂದಮೇಲೆ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ನೀವು ಅಪ್ಸ್ ನೋಡಿ ಖುಷಿ ಪಟ್ಟು ಡೌನ್ಸಲ್ಲಿ ಡ್ರಾಪ್ ಔಟ್ ಆಗೋಣ ಅಂದರೆ ಅಷ್ಟು ಈಸಿ ಆಗಲ್ಲ.
ಹೌದು
ಸೊ ನೀವು ಯಾವಾಗ ಸಸ್ಟೈನ್ ಆಗಬೇಕಂತಿರ್ತೀರೋ ಆವಾಗ ನೀವು ಬಿಸ್ನೆಸ್ ಹೋಲ್ಡ್ ಮಾಡಲೇಬೇಕು.
ಹೌದು ಹೌದು ಸರ್, ಮನೆಯವ್ರ ಸಪೋರ್ಟ್ ಇಂಪಾರ್ಟೆಂಟು. ನಿಮ್ಮ ತಂದೆ ತಾಯಿ ಎಲ್ಲ ಹೇಗಿದೆ ಸರ್ ಸಪೋರ್ಟು?
ನಾವು ಆ್ಯಸ್ ಯೂಶುವಲ್ ಮ್ಯಾಮ್, ಮನೆಯಲ್ಲಿ ಸಪೋರ್ಟಿವ್ ಆಗೇ ಇದ್ದಾರೆ, ಏನು ಇಶ್ಯೂ ಇಲ್ಲ.
ಓಕೆ, ತುಂಬ ಸಪೋರ್ಟಿವ್ ಆಗಿದ್ದಾರೆ. ಓಕೆ, ಸೊ ಇದೆಲ್ಲ ಇಡ್ಲಿ ಎಲ್ಲ ರುಬ್ಕೊಂಡು ಎಲ್ಲ ನೀವು ಹೊರಗಡೆ ರುಬ್ಬಿಸ್ತೀರಾ ಇಲ್ಲ family?
ಎಲ್ಲ ಗ್ರೈಂಡರ್ ಇದೆ ಇಲ್ಲೇ.
Okay
ನಾವು ಪೌಡರ್ ಏನೇ ಆಗಲಿ ಯೂಶಲಿ ಮಸಾಲೆ ಐಟಮ್ ಸಮೇತ ಇಲ್ಲೇ ಮಾಡ್ಕೋತೀವಿ ಮ್ಯಾಮ್.
ಓಕೆ ಸೂಪರ್ ಸರ್. ಆಯ್ತು, ತರ್ಟಿಗೆ ಇಲ್ಲಿ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಅಂದರೆ ಅದಕ್ಕೆ ಹಿಂದಿನ ಪ್ರಿಪ್ರೇಷನ್ ಎಷ್ಟು ಗಂಟೆಯಿಂದ ಎದ್ದೇಳ್ತೀರಾ ಸರ್? ಏನು?
ಮ್ಯಾಮ್ ತ್ರೀ ಓ ಕ್ಲಾಕ್ ಎದ್ದೇಳ್ತಾರೆ ಹುಡುಗರೆಲ್ಲ.
ಓ, ಎಲ್ಲರೂ ತ್ರೀ ಓ ಕ್ಲಾಕ್ ಅಂತ.
ಆ್ಯಕ್ಚುಲಿ ಮನೆ ಹತ್ರ ಟಿ ಟಿ ಎತ್ಕೊಂಡು ಮನೆ ಹತ್ರ ಹಾಕೋತೀವಿ, ಇಲ್ಲೇ ಹೊಸಕೋಟೆಲ್ಲೇ ಮನೆ.
ಓಕೆ
ಸೊ ಅಲ್ಲೆದ್ದು ಐಟಮ್ಸ್ ಎಲ್ಲ ಲೋಡ್ ಮಾಡೋದಾಗಲಿ, ನೀರು ಕ್ಯಾನು ತುಂಬಿಸ್ ತುಂಬಿಸಿರೋದು ಅಲ್ಲಿಂದ ಎತ್ಕೊಬರ್ಬೇಕು.
ಓಕೆ
ಪ್ಲಸ್ ಇಡ್ಲಿ ಹಿಟ್ಟು ಎಲ್ಲ ಅಲ್ಲೇ ಹಾಕ್ಸ್ತೀವಿ.
ಓಕೆ
ಅಲ್ಲಿಂದ ಎತ್ಕೊಂಬಂದು ಎಲ್ಲ ಟಿ ಟಿ ಲೋಡ್ ಮಾಡಿ ಇಲ್ಲಿ ಅನ್ಲೋಡ್ ಮಾಡಿ, ಯೂಶ್ವಲಿ ಕುಕ್ಕಿಂಗ್ ಎಲ್ಲ ಇಲ್ಲೇ ಮಾಡೋದು.
okay
so ಇಲ್ಲೊಂದು one hour four o'clock four thirty ಹಂಗೆ ಬಂದು ಎಲ್ಲ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿಕೊಂಡು ಎಲ್ಲ ಸೆಟಲ್ ಆಗೋಷ್ಟ್ರಲ್ಲಿ ಟೈಮ್ ಹಿಡಿಯುತ್ತೆ.
ಓಕೆ ಇದ್ರ ಪಕ್ಕದಲ್ಲೇ ನಾನು ನೋಡಿದೆ ಮನೆ ಇದೆ ಒಂದು, ನಿಮ್ಮ ಹುಡುಗರಿಗೋಸ್ಕರ ಅಂತ ನೀವೇ ಮಾಡ್ಕೊಟ್ಟಿರೋದ ಸರ್ ಅದು?
ಹಾಂ, ಅಲ್ಲೇ ಮೇಲೆ ಹುಡುಗರಿಗೋಸ್ಕರನೇ ಮಾಡಿಸಿರೋದು.
ಓಕೆ
ಕುಕ್ಕಿಂಗ್ ಎಲ್ಲ ಅಲ್ಲೇ ಮಾಡ್ತೀವಿ. ಯೂಶ್ವಲಿ ಮೊದಲು ನಾವು ಇಲ್ಲೇ ಓಪನಲ್ಲಿ ಮಾಡ್ತಿದ್ವಿ.
ಓಕೆ
ಧೂಳಾಗಲಿ ಮಣ್ಣಾಗಲಿ ಏನೂ ಫುಡ್ ಹತ್ರ ಬರಬಾರ್ದು ಅಂತ ಅದೊಂದು ರೀಸನ್ಗೆ ಈಗ ಮೇಲೆ ಶಿಫ್ಟ್ ಮಾಡಿ ಕುಕ್ಕಿಂಗ್ ಎಲ್ಲ ಅಲ್ಲೇ ಮಾಡ್ತಾಯಿದ್ವಿ.
ಹೌದು. ಓಕೆ, ಯಾಕಂದ್ರೆ ಹೊರ್ಗಡೆ ನೋಡೋ ಜನಕ್ಕೆ ಅಷ್ಟು ಈಸಿ ಏನು ಅರ್ನ್ ಆಗ್ತಾ ಇದೆ ಇಷ್ಟೆಲ್ಲ ಇದೆ ಅಂದ್ರೆ ನಿಮ್ ಸ್ಟ್ರಗಲು ಇಷ್ಟಿದೆ ಮೂರ್ ಗಂಟೆಗೆ, ಅದಕ್ಕೆ ಅಷ್ಟು ನೀವು ಟೈಮ್ ಕೊಟ್ಟು ಮಾಡಿದ್ರೇನೆ ಮಾತ್ರ ಒಂದ್ ಸ್ಟ್ಯಾಂಡ್ ಆಗಿ ನಿಲ್ಲಕ್ಕಾಗೋದು ಸಾಧ್ಯ.
ಇದೆ ಹಾಂ, ನಿದ್ದೆ ಕೆಡಬೇಕು. ಹಾಂ, ಅಷ್ಟೇ.
Okay, super sir, thank you sir and all the best ಎಲ್ಲಾರ್ಗು.
Thank you thank you.
Thank sir. ಯಾವಾಗೂ ಬರ್ತೀರಾ ಇಲ್ಲಿ? ಹೇಗಿದೆ ಫುಡ್?
ಹ್ಞೂ, ಯಾವಾಗ ಸೂಪರಾಗಿದೆ.
ಹೌದಾ? ಏನ್ ಚೆನ್ನಾಗಿರುತ್ತೆ ಸರ್ ಇಲ್ಲಿ ಮೇನು?
ಸರ್, ಪ ಇದು ಅದು ಮೇಡಮ್, ಪಲಾವು, ಇಡ್ಲಿ ಎಲ್ಲ ಚೆನ್ನಾಗಿರುತ್ತೆ.
Okay okay price wise?
ಅದೆಂದು ತಿಂದಿಲ್ಲ.
Okay, amount ಎಲ್ಲ ಅಂದ್ರೆ ಇಡ್ಲಿ ಎಷ್ಟು ಏನು ಚೆನ್ನಾಗಿದೆಯಾ, ಅದ್ರಕ್ಕೆ ತಕ್ಕಂಗೆ ಚೆನ್ನಾಗಿದೆಯಾ ಅಂತ ಕೇಳಿ.
ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ, ನೀವು ರೆಗ್ಯುಲರ್ ಆಗಿ ಬರ್ತೀರಾ ಸರ್?
ಅಮೌಂಟು ತಕ್ಕನಾಗೆ. ಹೌದೌದು, ನಾವು ಎನಿ ಟೈಮ್ ಇಲ್ಲೇ ಊಟ ಮಾಡೋದು.
ಹೌದಾ? ಏನ್ ಇಲ್ಲಿ ಬ ಇಲ್ಲಿ ಕೆಲಸ ಮಾಡ್ತೀರಾ ನೀವು ಈ ಸೈಡೇನೆ?
ತುಂಬಾ ಚೆನ್ನಾಗಿದೆ. ಹೌದು, ಇಲ್ಲೇ ಹೊಸಕೋಟೆಯಲ್ಲಿ ಮಾಡ್ತೀವಿ.
ಓಕೆ ಹ್ಮ್ ಹ್ಮ್ ಓಕೆ ಓಕೆ, ಕೂತ್ಕೊಂಡು ತಿನ್ನಕ್ಕೂ ಒಂಥರ ಹೊಲ ಎನ್ವೈರ್ನಮೆಂಟ್ ಚೆನ್ನಾಗಿದೆ.
ಟೌನಲ್ಲಿ ಸೆಟ್ ಆಗಲ್ಲ, ಹೊರಗಡೆ ಪ್ಲೇಸು ಗಾಳಿ ವಾತಾವರಣ ಎಲ್ಲ ಚೆನ್ನಾಗಿದೆ. ಏನೋ ಒಂಥರ ಮಜಾ ಮೇಡಮ್.
Okay, thank you sir, thank you so much.
Super, okay.
Regular ಆಗಿ ಬರ್ತಿರ್ತೀರಾ ನೀವು?
Food quality ಚೆನ್ನಾಗಿ.
ಹೊಸಕೋಟೆಯವರೇನಾ ಸರ್?
ಇಲ್ಲ ಇಲ್ಲ ನಾವು ಅಂದ್ರೆ ದೇವರಹಳ್ಳಿ ದೇವರಹಳ್ಳಿ.
ಓಕೆ ಓಕೆ, ಏನು ಇಷ್ಟ ಆಗುತ್ತೆ ಸರ್ ಇಲ್ಲಿ? ಏನು ಚೆನ್ನಾಗಿದೆ?
ನಾವು ಇಡ್ಲಿ.
ಇಡ್ಲಿ. ಓಕೆ
ಇನ್ನು ಇಡ್ಲಿ ಚೆನ್ನಾಗಿದೆ, ರೈಸು ಚೆನ್ನಾಗಿದೆ.
ಹಾಂ ಸರ್, ರೈಸಲ್ಲಿ ಏನು ಮಾಡ್ತಾರೆ ಸರ್ ಇಲ್ಲಿ ಸ್ಪೆಷಲ್?
ನಾವು ಇಲ್ಲಿ ಲೆಮನ್ ರೈಸು ಮತ್ತು ಆಮೇಲೆ pulao.
ಹ್ಞೂ ಓಕೆ okay, super sir, thank you sir, thank you so much. ಹಾಂ ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ ನಮಸ್ತೆ, ನನ್ನ ಹೆಸರು ವಿಮಲಾ ಅಂತ.
ಓಕೆ ಹಾಂ
ಆಕ್ಚುಲಿ ನಾನು ಎಚ್ ಎಲ್ ಹತ್ರ ಯಮಲೂರು ಊರು ಊರಲ್ಲಿಂದ ಬಂದಿರೋದು.
ಓಕೆ
ಇಲ್ಲಿ ನಮ್ದು ತೋಟ ಇದೆ, ವೀಕ್ಲಿ ಒನ್ಸ್ ಬರ್ತಾ ಇರ್ತೀವಿ.
ಓಕೆ, ಹೊಸಕೋಟೆಯಲ್ಲಿ ನಿಮ್ಮದು ತೋಟ ಇದೆ.
ಇಲ್ಲ, ಹೊಸಕೋಟೆಯಲ್ಲಿ ಇಲ್ಲ, ನಮ್ದು ಮುಳುಬಾಗ್ಲಲ್ಲಿ ಇರೋದು.
ಓಕೆ ಓಕೆ
ಮುಳುಬಾಗ್ಲಿಗೆ ಹೋಗ್ತಾ ಇದೀವಿ ಇವಾಗ. ಯಾವಾಗ್ಲೂ ಸಂಡೇ ಸಂಡೇ ಬರ್ತಿರ್ತೀವಿ.
ಓಕೆ
ಬಂದಾಗ ಹಿಂಗೆ ನಾವು ಯಾವಾಗ್ಲೂ ಸ್ಟ್ರೀಟ್ ಫುಡ್ ತಿಂತೀವಿ ಜಾಸ್ತಿ.
ಹ್ಞೂ ಹ್ಞೂ ಓಕೆ,
ಯಾಕಂದ್ರೆ ಹೋಟೆಲ್ಸ್ಗೆ ಹೋಗ್ತೀವಿ, ಫ್ರೆಶ್ ಫುಡ್ ಕೊಡೋದಿಲ್ಲ.
ಸೂಪರ್.
ಪ್ಲಸ್ ಏನು ಅಂದ್ರೆ ತುಂಬಾ ಕಾಸ್ಟ್ಲಿ ಇವಾಗ, ಎಲ್ಲ ಕಡೆನೂ ತುಂಬಾ ಕಾಸ್ಟ್ಲಿ ಇದೆ.
ಹೌದು ಹೌದು
ಎಲ್ಲೂ ಇವಾಗ ನಿನ್ನೆ ಮೊನ್ನೆದು ಎಲ್ಲ ಕೊಡ್ತಾರೆ. ಇಲ್ಲ ಅಂದ್ರೆ ಸ್ಟ್ರೀಟ್ ಫುಡ್ ಅಲ್ಲಿ ಅಂತಂದ್ರೆ ಫ್ರೆಶ್ ಆಗಿ ಕೊಡ್ತಾರೆ, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ, ರೇಟ್ ಕಮ್ಮಿ ಇರುತ್ತೆ.
ಹೌದು. ಓಕೆ ಓಕೆ
ಆ, ಹಂಗಾಗಿ ನಾವು ಸ್ಟ್ರೀಟ್ ಅಲ್ಲಿ ಟಿಫನ್ ಗಿಫನ್ ಮಾಡ್ಕೊಂಡು ಹೋಗ್ತಿರ್ತೀವಿ.
ಓಕೆ ಮೇಡಮ್, ಆಗಿದ್ರೆ ನೀವು ರೆಗ್ಯುಲರ್ ಕಸ್ಟಮರ್ ಅಂತ ಆಯ್ತು.
ಎಸ್ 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 ಹೌದು.
ಸೊ ಅತ್ತೂರ್ ಕಾಫಿಗೆ. ಓಕೆ, ಏನು ಚೆನ್ನಾಗಿರುತ್ತೆ ಮೇಡಮ್? ನೀವು ರೆಗ್ಯುಲರ್ ಆಗಿ ಬರ್ದೆ ನಿಮಗೇನು ಫೇವ್ರೇಟು, ಇಲ್ಲಿ ಏನು ಚೆನ್ನಾಗಿರುತ್ತೆ?
ಇಲ್ಲಿ ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ.
ಓಕೆ,
ಇಡ್ಲಿ ಮತ್ತೆ ಮಸಾಲೆ ವಡೆ ತುಂಬಾ ಚೆನ್ನಾಗಿರುತ್ತೆ. ಅದ್ ಬಿಟ್ರೆ ದೋಸೆ ಯಾವಾಗ್ಲಾದ್ರೂ ದೋಸೆ ತಗೊಳ್ತೀವಿ, ದೋಸೆನೂ ತುಂಬಾ ಚೆನ್ನಾಗಿರುತ್ತೆ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಈ ಕಡೆ?
ನಾವು ಸುಮಾರು ಒಂದು ಐದು ವರ್ಷದಿಂದ ಬರ್ತೀವಿ.
ಸೊ ಅವಾಗಿಂದನೂ. Thank you madam.
ಐದು ವರ್ಷದಿಂದ.
Same taste ಇದೆ ಅಲ್ಲ ಮೇಡಮ್ ಅವಾಗಿರೋ?
Same taste.
Okay, thank you ma'am, thank you so much.
Okay, welcome welcome.
ಹಾಂ,
<laughs> Sir ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ನಮ್ಮ ಹೆಸರು ಯಲ್ಲಪ್ಪ ಅಂತ.
ಎಲ್ಲಪ್ಪ ಅಂತ. ಅಟ್ಟೂರ್ ಕಾಫಿಗಿದೆ ಫಸ್ಟ್ ಟೈಮಾ ಇಲ್ಲ ಬಂದಿದ್ದೀರಾ ಸರ್ ಆಲ್ರೆಡಿ?
ತುಂಬ ತುಂಬ ಸರಿ ಬಂದಿದ್ದೀವಿ ಮೇಡಮ್.
ಹೌದಾ, ಹೇಗಿದೆ ಸರ್ ಫುಡ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ, ಸೂಪರಾಗಿದೆ ಮಸ್ತ್.
ಸೊ ಏನೇನು ನಿಮಗೆ ನಿಮಗೆ ಫೇವ್ರೇಟ್ ಏನು, ಇಲ್ಲಿ ಏನು ಚೆನ್ನಾಗಿ ಸಿಗುತ್ತೆ ನಿಮ್ಗೆ?
ಇಲ್ಲಿ ಚೆನ್ನಾಗಿ ಅಂದರೆ ಇಡ್ಲಿ ದೋಸೆ ಸಖತ್ತಾಗಿತ್ತು.
ಓಕೆ,
ಅದಕ್ಕೆ ಇಲ್ಲಿ ಹೋಗ್ಬೇಕಾದ್ರೆ ಪ್ರತಿ ಸರ್ತಿ ನಾವು ಇಲ್ಲೇ ಬಂದು
ಎಲ್ಲಿ ಹೋಗ್ತೀರಾ ಸರ್ ಈ ಕಡೆಯಿಂದ, ಹೊಸಕೋಟೆ ಕಡೆಯಿಂದ?
ಈ ಕಡೆ ಕೋಲಾರ, ಮುಳಬಾಗಿಲು ಈ ಕಡೆ ಹೋಗ್ತಾ ಇದ್ದೀವಿ.
ಓಕೆ, ನೀವು ಅಲ್ಲಿ ಕೋಲಾರದಲ್ಲಿ ಇರ್ತೀರಾ?
ಹಾಂ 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 ಇಲ್ಲಿ ಬೆಂಗಳೂರಲ್ಲಿ ಇರ್ತೀವಿ ಮೇಡಮ್.
ಓಕೆ, ಬ್ಯಾಂಗ್ಳೂರಲ್ಲಿ ಇರ್ತೀರಾ?
ಹ್ಞೂ.
ಓಕೆ, ಅಂದರೆ ಈಗ ನೀವು ಹೋಟೆಲ್ಸ್ಗಳಿಗೆಲ್ಲ ರೆಸ್ಟೋರೆಂಟ್ ಎಲ್ಲ ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಅನಿಸುತ್ತೆ ನಿಮಗೆ?
ಅಂದರೆ ಅಲ್ಲಿ ಇಷ್ಟು ಟೇಸ್ಟಿಯಾಗಿರಲ್ಲ, ಮತ್ತು ಫ್ರೆಶ್ನೆಸ್ ಅನಿಸುತ್ತೆ ಇದು ತಿನ್ನೋದ್ರಿಂದ.
ಓಕೆ ಓಕೆ
ಅಲ್ಲಿ ಅಷ್ಟು ನಮ್ಗೆ ಕ್ಲೈಮೇಟು ಅಥವಾ ಹಿತ ಅನ್ಸಂಗಿಲ್ಲ ನಮ್ಗೆ ತಿಂದರೆ.
ಓಕೆ,
ಅದು ಇದು ಸೌಂಡು ಕಂಫರ್ಟೇಬಲ್ ಅನ್ಸಲ್ಲ ತಿನ್ನಬೇಕಾದ್ರೆ. ಅದಕ್ಕೆ ಇಲ್ಲಿ ಹೋಗ್ಬೇಕಾದ್ರೆ ಇಲ್ಲೇ ಒಂದು ಒಂದು ಸರ್ತಿ ಪ್ರತಿ ಸರಿ ಬಂದಾಗ ತಿನ್
ಇಲ್ಲಿ ಟಿಫನ್ ಮಾಡೇ ಹೋಗ್ತೀರಾ? ಅಂದರೆ ಒಂದು ಟೂ ಇಯರ್ಸಿಂದ ಬರ್ತಿದ್ದೀರಾ ಸರ್, ಸ್ಟಾರ್ಟ್ ಆದಾಗಿಂದನೂ ಈ ಕಡೆ ಓಡಾಡ್ದಾಗ?
ಹಾಂ, ಒಂದು ಟೂ ತ್ರೀ ಇಯರ್ಸ್ ಆಯಿತು.
Okay, thank you sir, thank you so much.